ಗುಪ್ತ ವಂಶದ ಯಾವ ರಾಜನಿಂದ ನಳಂದ ವಿಶ್ವವಿದ್ಯಾನಿಲಯ ಸ್ಥಾಪಿಸಲ್ಪಟ್ಟಿತು? ಮತ್ತೊಮ್ಮೆ ಪ್ರಶ್ನೆ, ಗುಪ್ತ ವಂಶದ ಯಾವ ರಾಜನಿಂದ ನಳಂದ ವಿಶ್ವವಿದ್ಯಾಲಯ ಸ್ಥಾಪಿಸಲ್ಪಟ್ಟಿತು? ನಿಮಗೆ ನಾಲ್ಕು ಆಯ್ಕೆಗಳಿದೆ. ಮೊದಲ ಆಯ್ಕೆ ಸಮುದ್ರಗುಪ್ತ, ಎರಡನೇ ಆಯ್ಕೆ ಸ್ಕಂದಗುಪ್ತ, ಮೂರನೇ ಆಯ್ಕೆ ಒಂದನೇ ಚಂದ್ರಗುಪ್ತ, ನಾಲ್ಕನೇ ಆಯ್ಕೆ ಒಂದನೇ ಕುಮಾರಗುಪ್ತ.
ಒಂದನೇ ಚಂದ್ರಗುಪ್ತ.
ಒಂದನೇ ಚಂದ್ರಗುಪ್ತ. ಸಾರಿ, ಉತ್ತರ ತಪ್ಪಾಗಿದೆ. ನಿಮ್ಮ ಪ್ರಶ್ನೆ ಪಾಸ್ ಮಾಡಿ. ನಮ್ಮ ಮೂರನೆಯ ತಂಡ ಆರನೇ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಿದ್ದಾರೆ. ಆಪ್ಷನ್ ಮತ್ತೊಮ್ಮೆ ಹೇಳ್ತೀನಿ. ಆಯ್ಕೆ ನಂಬರ್ 1 ಸಮುದ್ರಗುಪ್ತ, ಆಯ್ಕೆ ನಂಬರ್ 2 ಸ್ಕಂದಗುಪ್ತ, ಆಯ್ಕೆ ನಂಬರ್ 3 ಒಂದನೇ ಚಂದ್ರಗುಪ್ತ, ಆಯ್ಕೆ ನಂಬರ್ 4 ಒಂದನೇ ಕುಮಾರಗುಪ್ತ. ಗುಪ್ತ ವಂಶದ ಯಾವ ರಾಜನಿಂದ ನಳಂದ ವಿಶ್ವವಿದ್ಯಾಲಯ ಸ್ಥಾಪಿಸಲ್ಪಟ್ಟಿತು?
ಸಮುದ್ರಗುಪ್ತ.
ಉತ್ತರ ತಪ್ಪಾಗಿದೆ, ಸೊ ಸಾರಿ. ಸರಿಯಾದ ಉತ್ತರ ಒಂದನೇ ಕುಮಾರಗುಪ್ತ. ಓಕೆನಾ?